ಅರುಣ್ ಯೋಗಿರಾಜ್ ಕೆತ್ತಿರುವ ರಾಮಲಲ್ಲಾ ವಿಗ್ರಹ ಅಂತಿಮವಾಗಿ ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದೆ. ದೊಡ್ಡ ಪ್ರಾಸೆಸ್ ಇದು. ಕಲ್ಲು ಕೂಡ ಮೈಸೂರಿನ HD ಕೋಟೆ ಇದು. HD ಕೋಟೆಯ ಹಾರೋಹಳ್ಳಿಯಲ್ಲಿ ಸಿಕ್ತಂತೆ ಈ ಕಲ್ಲು. ರಾಮದಾಸ್ ಅನ್ನುವವರ ಜಮೀನಿನಲ್ಲಿ ಇತ್ತು. 10 ಅಡಿ ಆಳದಲ್ಲಿತ್ತಂತೆ. ನೋಡಿ, ಇವ್ರ ಹೆಸರು ರಾಮದಾಸ. ಯಾರು? ಜಮೀನಿನ ಮಾಲೀಕರು, ಹಾರೋಹಳ್ಳಿಯ ಜಮೀನಿನ ಮಾಲೀಕರು. ಅವರ ಜಮೀನಿನಲ್ಲಿ 10 ಅಡಿ ಆಳದಲ್ಲಿ ಈ ಕಲ್ಲಿತ್ತು. ಕಲ್ಲನ್ನು ಆಯ್ಕೆ ಮಾಡೋದಕ್ಕೂ ತುಂಬ ಪ್ರಾಸೆಸ್ ಇದೆ. ಚೆಕ್ ಮಾಡ್ತಾರೆ ಅದನ್ನು. ಒಂದು it's a science, ಇನ್ನೊಂದು ಸಂಪ್ರದಾಯ, ನಂಬಿಕೆ. ಎಲ್ಲ ರೀತಿಯ ಪರೀಕ್ಷೆಯನ್ನು ಮಾನಯ್ಯ ಬಡಿಗೇರ್ ಅನ್ನುವಂಥವ್ರು ಮಾಡ್ತಾರೆ. ಪರೀಕ್ಷೆ ಮಾಡಿ ಇದು ಯೋಗ್ಯ ಕಲ್ಲು. ನನಗೂ ಆಶ್ಚರ್ಯ ಆಯಿತು. ಅಂದರೆ ಕಲ್ಲುಗಳಲ್ಲೂ ಕೂಡ ಸ್ತ್ರೀಲಿಂಗ ಪುಲ್ಲಿಂಗ ಇರುತ್ತಂತೆ, ಹೆಣ್ಣು ಶಿಲೆ ಗಂಡು ಶಿಲೆ ಅಂತ ಇರುತ್ತಂತೆ. ನಂಗೆ ಯಾರೋ ಹೇಳಿದ್ದನ್ನ. ಗಂಡು ಶಿಲೆಯಲ್ಲಿ ದೇವರ ವಿಗ್ರಹಗಳನ್ನು ಕೆತ್ತಬಹುದು, ಹೆಣ್ಣು ಶಿಲೆಯಲ್ಲಿ ದೇವತೆಗಳ ವಿಗ್ರಹವನ್ನು ಕೆತ್ತಬಹುದು. ಆ ರೀತಿಯಾದಂಥ ಆ ಎಲ್ಲ ರೀತಿಯ ಪರೀಕ್ಷೆಗಳು ನಡೆದಿದ್ದಾವೆ. ಪರೀಕ್ಷೆ ನಡೆಸಿ 40 ಟನ್ ಭಾರ ಇತ್ತಂತೆ ಕಲ್ಲು. ಇದು ಯೋಗ್ಯ ಇದೆ, ರಾಮಲಲ್ಲಾನ ವಿಗ್ರಹ ಕೆತ್ತೋದಕ್ಕೆ ಇದು ಯೋಗ್ಯ ಕಲ್ಲು ಅಂತ ನಿರ್ಧರಿಸಿದ ನಂತರ ಅರುಣ್ ಯೋಗಿರಾಜ್ ಕಲ್ಲನ್ನು ಅಯೋಧ್ಯೆಗೆ ತಗೊಂಡು ಹೋಗ್ತಾರೆ. ಅದಕ್ಕಿಂತ ಮುಂಚೆ IIRMನಲ್ಲಿ, ಕೋಲಾರದಲ್ಲಿದೆ ಇದು, Indian Institute of Rock Management, Indian Institute of Rock Management ಅಂತ ಕೋಲಾರದಲ್ಲಿದೆ. ಆ ಸಂಸ್ಥೆ ವೈಜ್ಞಾನಿಕ ಪರೀಕ್ಷೆಗೊಳಪಡಿಸುತ್ತೆ ಈ ಕಲ್ಲನ್ನು. ಎಲ್ಲ ರೀತಿಯ ಪರೀಕ್ಷೆಗಳಲ್ಲೂ ಈ ಕಲ್ಲು ಪಾಸಾಯಿತು. ನೋಡಿ, ಕಲ್ಲಿನ ಸೌಭಾಗ್ಯ ನೋಡಿ. ಲಕ್ಷಾಂತರ ವರ್ಷಗಳಿಂದ ಮೈಸೂರಿನ ಹೆಗ್ಗಡದೇವನ ಕೋಟೆಯ ಹಾರೋಹಳ್ಳಿಯಲ್ಲಿ ಬಿದ್ದುಕೊಂಡಿದ್ದ ಕಲ್ಲದು. ಲಕ್ಷಾಂತರ ವರ್ಷಗಳಿಂದ ಅದು ಜಗತ್ತೂಟದಾಗ ನಿರ್ಮಿತವಾದಂಥ ಕಲ್ಲು. ರಾಮ ಭಾರತದಲ್ಲಿ ಇದ್ದಾಗ ಅಯೋಧ್ಯೆಯಿಂದ ಶ್ರೀಲಂಕಾದವರೆಗೆ ಆ ವನವಾಸದ ಯಾತ್ರೆಯನ್ನು ಮಾಡಿದಾಗಲೂ ಆ ಕಲ್ಲಲ್ಲೇ ಇತ್ತು. ಹೌದು, ಇನ್ನೆಲ್ಲಿ ಹೋಗಿರುತ್ತದು? 6000 ವರ್ಷದ ಹಿಂದೆ ಅಲ್ವಾ? ಕಲ್ಲಿಗೆ ಲಕ್ಷಾಂತರ ವರ್ಷದ ಇತಿಹಾಸ ಇದೆ. ಹಂಗಿದ್ದಂಥ ಕಲ್ಲು ಅಂತಿಮವಾಗಿ ಶಿಲ್ಪಿಗಳ ಕಣ್ಣಿಗೆ ಬಿದ್ದು ಶಿಲೆ ಕಲ್ಲು ಪ್ರತಿಮೆಯಾಗಿ ಪೂಜೆಗೊಳ್ಳೋದಕ್ಕೆ ತಯಾರಾಗುತ್ತೆ ಅಂದರೆ ಕಲ್ಲಿಂದು ಸೌಭಾಗ್ಯನೇ. ಆ ಕಲ್ಲು ತಗೊಂಡೋಗ್ತಾರೆ. ಅದಕ್ಕಿಂತ ಮುಂಚೆ ನೇಪಾಳದಲ್ಲಿ ಸಿಗುವ ಸಾಲಿಗ್ರಾಮ ಶಿಲೆಯಲ್ಲಿ ಪ್ರತಿಮೆ ಮಾಡಬೇಕು ಅಂತಿರುತ್ತೆ. ಸಾಲಿಗ್ರಾಮ ಶಿಲೆಯಲ್ಲಿ ಶಿಲ್ಪಿಗಳ ಬೇಡ ಅಂತಾರೆ, ಸರಿಯಾಗೋದಿಲ್ಲ ಅದು ಅಂತ. ಒಂದು ಕಲ್ಲು HD ಕೋಟೆಯಿಂದ, ಇನ್ನೊಂದು ಕಲ್ಲು ಕಾರ್ಕಳದಿಂದ ತಗೊಂಡೋಗ್ತಾರೆ.
ಇನ್ನೊಂದನ್ನು ರಾಜಸ್ಥಾನದಿಂದ ತರ್ತಾರೆ. ಆ ರಾಜಸ್ಥಾನದ ಆ ಶಿಲೆಯ ವರ್ಣನೆಯನ್ನು ಕೇಳಿದ್ದೀನಿ ನಾನು. ಅಮೃತ ಶಿಲೆ ಅದು ಎಷ್ಟು ಈವನ್ ಕಲರ್ ಇದೆ ಅಂದರೆ ಇಡೀ ಕಲ್ಲು ಮಧ್ಯದಲ್ಲಿ ಒಂದೇ ಒಂದು ಸಣ್ಣ ಬೇರೆಯ ಬಣ್ಣದ ಮರಳು ಕಣದಷ್ಟು ಕೂಡ ಇನ್ನು ಆ ಕಲ್ಲಿನಲ್ಲಿಲ್ಲಂತೆ. ಅಂಥ ಬಿಳೆ. ಆ ರೀತಿಯ ಕಲ್ಲನ್ನೇ ನಾವು ನೋಡಿಲ್ಲ ಅಂದರು ಅಲ್ಲಿದ್ದವರು. ಆ ರೀತಿಯ ಕಲ್ಲೇ ನೋಡಿಲ್ಲ. ಅಂಥದ್ದೊಂದು ರಾಜಸ್ಥಾನದಿಂದ ತಂದಂಥದ್ದು. ಇದಕ್ಕೆ ಕೃಷ್ಣಶಿಲೆ ಅಂತಾರೆ, HD ಕೋಟೆಯಲ್ಲಿ ತಗೊಂಡೋಗಿದ್ದಕ್ಕೆ. ಕೃಷ್ಣಶಿಲೆಯನ್ನು ಯಾಕೆ ಪ್ರಿಫರ್ ಮಾಡಿದ್ರು ಅರುಣ್ ಯೋಗಿರಾಜ್ ಅಂದರೆ, ಆ ಶಿಲೆ ಯಾವುದೇ ವಸ್ತುವಿನ ಜೊತೆ ರಿಯಾಕ್ಟ್ ಮಾಡೋದಿಲ್ವಂತೆ. ಹಾಲು, ಮೊಸರು, ಅರಿಶಿಣ, ಕುಂಕುಮ, ವಿಭೂತಿ, ಈಗ ವಿಗ್ರಹ ಅಂತ ಆದಮೇಲೆ ಅಭಿಷೇಕ ಆಗತ್ತೆ. ಪ್ರತಿ ದಿವಸ ಕುಂಕುಮ ಹಚ್ತಾರೆ, ಅರಿಶಿಣ ಕುಂಕುಮ ಹಚ್ತಾರೆ, ವಿಭೂತಿ ಹಚ್ತಾರೆ. ಯಾವುದಕ್ಕೂ ಅದು ಪ್ರತಿಕ್ರಿಯಿಸೋದಿಲ್ಲ, ರಿಯಾಕ್ಟ್ ಮಾಡೋದಿಲ್ಲ. ಅದು ಹೆಂಗಿತ್ತು ಹಾಗೆ ಇರುತ್ತೆ. ರಿಯಾಕ್ಟ್ ಮಾಡುವ ಶಿಲ್ಪ ಆದರೆ ಅಭಿಷೇಕ ಮಾಡ್ತಾ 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 ಬಣ್ಣ ಬದಲಿಸುತ್ತೆ, ಕ್ರ್ಯಾಕ್ ಬರಬಹುದು. ಅಂಥದ್ದು ಯಾವುದೂ ಆಗದೇ ಇರುವಂಥದ್ದು ಇದು ಕೃಷ್ಣಶಿಲೆ, ಕಪ್ಪು ಬಣ್ಣ. ಸಾಮಾನ್ಯವಾಗಿ ಕಲ್ಲಿನಲ್ಲಿ ಮೈಕಾ ಅನ್ನುವಂಥದ್ದು ಒಂದು ಅಂಶ ಇರುತ್ತಂತೆ. ಈ ಶಿಲೆಯನ್ನು HD ಕೋಟೆಯಲ್ಲಿ ಸಿಕ್ಕ ಶಿಲೆಯನ್ನು ಟೆಸ್ಟ್ ಮಾಡಿದಾಗ ಮೈಕಾ ಅಂಶ ಇಲ್ಲ. ಮೈಕಾ ಅಂಶ ಅಂದರೆ ಅದು ರಾಸಾಯನಿಕ ಕ್ರಿಯೆಗೆ ಕಲ್ಲನ್ನು ಒಳಪಡಿಸುತ್ತೆ. ಈ ಶಿಲೆಯಲ್ಲಿ ಅದರ ಅಂಶನೇ ಇಲ್ಲ, ಯಾವುದೇ ರಾಸಾಯನಿಕ ಪ್ರಕ್ರಿಯೆ ಕಲ್ಲಿನಲ್ಲಿ ನಡೆಯೋದಿಲ್ಲ ಅಂತ. ಸಾವಿರಾರು ವರ್ಷಗಳ ಕಾಲ ಗಟ್ಟಿಯಾಗಿದೆ ಅದು, ಅಖಂಡವಾಗಿ, ಕ್ರ್ಯಾಕ್ ಬಂದಿಲ್ಲ, ಒಡೆದಿಲ್ಲ, ಏನೂ ಆಗಿಲ್ಲ. ಅಂಥದ್ದೊಂದು ಶಿಲೆಯನ್ನು ಅರುಣ್ ಯೋಗಿರಾಜ್ ಸೆಲೆಕ್ಟ್ ಮಾಡ್ಕೊಂಡು ಮೂರ್ತಿ ಕೆತ್ತಿ ಮುಗಿಸಿದ್ದಾರೆ. ಕೆತ್ತನೆಯ ಕೆಲಸ ಮುಗಿದಿತ್ತು. 51 ಇಂಚು ಟೋಟಲ್ ಹೈಟು, ಮೂರು ಶಿಲ್ಪಗಳ 51 ಇಂಚು. ಮೂರು ಜನ ಅಂದರೆ ಆ್ಯಕ್ಚುಲಿ ಮುಂಚೆ 10 ಜನನ ಕರೆಸಿದ್ರಂತೆ. ದೇಶದ ಮೂಲೆ ಮೂಲೆಗಳಿಂದ 10 ಜನ ಆಯ್ಕೆ ಮಾಡಲಾಗಿತ್ತು. ಅವ್ರನ್ನ ಬೇರೆ ಬೇರೆ ರೀತಿಯ ಪರೀಕ್ಷೆಗೊಳಪಡಿಸಿದಾಗ 3 ಜನ ಫೈನಲ್ ಆಗಿದ್ದಾರೆ. ಒಬ್ಬರು ಅರುಣ್ ಯೋಗಿರಾಜ್, ಇನ್ನೊಬ್ಬರು ಇಡಗುಂಜಿಯ KN Bhat, GL Bhat, Ganesh Bhat ಅಂತ, ಮತ್ತೊಬ್ಬರು ಸತ್ಯನಾರಾಯಣ ಅಂತ ರಾಜಸ್ಥಾನದವರು. ಈ 3 ಜನ ಫೈನಲ್ ಆಗಿದ್ದಾರೆ. 3 ಜನರಿಗೂ ಹೇಳಿದ್ದಾರೆ, ನಿಮ್ಮ ನಿಮ್ಮ ಪರಿಕಲ್ಪನೆಯಲ್ಲಿ ರಾಮಲಲ್ಲಾನ ವಿಗ್ರಹ ಒಂದು ಕೆತ್ತಿಕೊಡಿ, ಮೂವರ ಪೈಕಿ ಯಾವುದು ಸೂಕ್ತ ಅಂತ ನಾವು ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ ಅಂತ. ತಪಸ್ಸು ಮಾಡ್ದಂಗೆ ಮಾಡಿದ್ದಾರೆ ಅವರು, ತಪಸ್ಸು ಮಾಡ್ದಂಗೆ. 51 ಇಂಚು ಎತ್ತರ ಅಂದರೆ 4ರಿಂದ 5 ವರ್ಷ ಆಗಿದ್ದಾಗ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಹೆಂಗಿರಬಹುದು ಅನ್ನೋದರ ಪರಿಕಲ್ಪನೆ. 3ರಿಂದ 3.5 ಅಡಿ ಟೋಟಲ್ ಹೈಟು ವಿಗ್ರಹ ಅಂತ ಬರುವಂಥದ್ದು.
ಅದನ್ನು ಆ ಸೈಜ್ ಕೂಡ ಡಿಸೈಡ್ ಮಾಡಿದ್ದು ಒಬ್ಬ ನಾರ್ಮಲ್ ಭಕ್ತ. ಈಗ ಗರ್ಭಗುಡಿ ಇಲ್ಲಿದೆ, ಇಷ್ಟು ದೂರದಲ್ಲಿ ಭಕ್ತರಿಗೆ ದರ್ಶನ ಅಂತ ಡಿಸೈಡ್ ಮಾಡಲಾಗಿದೆ. ಅಲ್ಲಿ ನಿಂತ್ಕೊಂಡ್ರೆ ಐ ಲೆವೆಲ್ಲಿ ಕರೆಕ್ಟಾಗಿ ರಾಮನ ಕಣ್ಣು ಭಕ್ತನ ಕಣ್ಣು ಒಂದೇ ಎತ್ತರಕ್ಕಿರಬೇಕು ಅಂತ. ತುಂಬ ಎತ್ತರದ ಮೂರ್ತಿ ಮಾಡಿಸೋದೇನು ದೊಡ್ಡ ವಿಷಯ ಅಲ್ಲ. ಅಷ್ಟು ಖರ್ಚು ಮಾಡಿ ಸಾವಿರಾರು ಕೋಟಿಯ ದೇವಸ್ಥಾನನೇ ತಯಾರಾಗ್ತಿರುವಾಗ ದೊಡ್ಡದೊಂದು ಮೂರ್ತಿ ಮಾಡಿಸೋಣ ದೊಡ್ಡ ವಿಷಯ ಅಲ್ಲ ಅದು. ಆದರೆ ಭಕ್ತ ದರ್ಶನ ಹೆಂಗೆ ಮಾಡ್ಕೊತಾನೆ? ಈಗ ಇರುವ ಮೂರ್ತಿ ಇದೆಯಲ್ಲ, ಈಗೊಂದು ಪೂಜೆಗೊಳಪಡುತ್ತಾ ಇದೆ ಅಲ್ಲಿ, ಅದು ತುಂಬ ಸಣ್ಣದು, ಅದು ಕೂಡ ಸರಿಯಾಗಿರೋದಿಲ್ಲ ಅಂತ. ಆ ಕಾರಣಕ್ಕೆ ಹೈಟ್ ಕೂಡ ಡಿಸೈಡ್ ಮಾಡಲಾಗಿದೆ. ಇನ್ನೊಂದು ವಿಶೇಷತೆ ಏನಂದರೆ, ಪ್ರತಿ ರಾಮನವಮಿ ದಿವಸ 12:20 ಅಂತ ಅನಿಸುತ್ತೆ, ರಾಮ ಹುಟ್ಟಿದ ಸಮಯ ಅದು. ಪ್ರತಿ ರಾಮನವಮಿ ಆ ವಿಗ್ರಹದ ಹಣೆಗೆ ಸರಿಯಾಗಿ ಸೂರ್ಯರಶ್ಮಿ ಬೀಳುತ್ತೆ. ಆ ರೀತಿಯಲ್ಲಿ ಸೆಟ್ ಮಾಡಲಾಗಿದೆ. ಕೋರ್ಸ್ ವಿಜ್ಞಾನ ಅದು. ಕರೆಕ್ಟಾಗಿ ರಾಮನವಮಿ 12:10 20 ಏನೋ ಹೇಳಿದ್ರು ಅದನ್ನು. ಕರೆಕ್ಟಾಗಿ ಸೂರ್ಯರಶ್ಮಿ ರಾಮನ ಹಣೆಗೆ ತಿಲಕ ಇಟ್ಟ ರೀತಿಯಲ್ಲಿ ಬೀಳಬೇಕು, ಆ ರೀತಿಯಲ್ಲಿ ಸೆಟ್ ಮಾಡಿದ್ದಾರೆ. ಮುಂದಿನ 19 ವರ್ಷ ಹಂಗೆ ಬೀಳ್ತಾ ಇರುತ್ತೆ. ಆಮೇಲೆ ಮತ್ತೆ ಅದರದ್ದು ಆ ಕರೆಕ್ಟಾಗಿ ಯಾವುದು ಅದು ಕಿಂಡಿ ಇದೆ, ಅದನ್ನು ಮತ್ತೆ ರಿಯಲೈನ್ ಮಾಡ್ತಾರೆ, ಮತ್ತೆ ಆ ರೀತಿಯಾಗಿ ಮುಂದೆ ನಡ್ಕೊಂಡು ಹೋಗುತ್ತದು. ರಾಮನವಮಿ ದಿವಸ ಕರೆಕ್ಟಾಗಿ ಆ ಟೈಮ್ಗೆ ಅದಕ್ಕೆ ವಿಜ್ಞಾನಿಗಳು, IIT ತಂತ್ರಜ್ಞರನ್ನೆಲ್ಲ ಬಳಸಿಕೊಳ್ಳಲಾಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ರಾಮಲಲ್ಲಾನ ವಿಗ್ರಹ, ಕೋದಂಡರಾಮ ಬೇರೆ. ಕೋದಂಡರಾಮ ಅಂದರೆ ಆತ ಯೋಧನಾದ ನಂತರದ ರಾಮ. ಆತನ ಕೈಯಲ್ಲಿ ಬತ್ತಳಿಕೆ, ಬಾಣಗಳಿಂದ ತುಂಬಿದ ಬತ್ತಳಿಕೆ, ಬಿಲ್ಲು ಎಲ್ಲ ಇರುತ್ತೆ. ಆದರೆ ಬಾಲಕ ರಾಮ ಆತ ಆಟ ಆಡುವ ಬಿಲ್ಲು ಬಾಣಗಳನ್ನು ಹಿಡ್ಕೊಂಡಿರ್ತಾನೆ. ಅದೇನೋ ಬೇರೆ ಹೆಸರು ಹೇಳಿದ್ರೆ ಅದಕ್ಕೆ. ಆ ರೀತಿಯಾಗಿರುವಂಥದ್ದು. 6 ತಿಂಗಳು ಟೈಮ್ ತಗೊಂಡಿದ್ದಾರೆ. ಅಂದರೆ 3 ಜನ 3 ವಿಗ್ರಹಗಳನ್ನು 6 ತಿಂಗಳ ಸಮಯದಲ್ಲಿ ಕೆತ್ತಿದ್ದಾರೆ. ನೋಡಿ, ರೆಫರೆನ್ಸೇ ಇಲ್ಲ ಇವ್ರಿಗೆ. ಈಗ ಕೃಷ್ಣ ಅಂದ ತಕ್ಷಣ, ಬಾಲಕ ಕೃಷ್ಣ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಒಂದು ಚಿತ್ರ ಬರುತ್ತೆ. ಆ ರೀತಿ ಯಾವ ಚಿತ್ರವೂ ಇವ್ರ ಮುಂದೆ ಬರೋದಿಲ್ಲ. ಯಾಕಂದರೆ ರಾಮಲಲ್ಲಾನ ವಿಗ್ರಹ ಎಲ್ಲೂ ಇಲ್ಲ ದೇಶದಲ್ಲಿ. ಇಲ್ಲಪ್ಪ ಯಾವುದೋ ಕ್ಯಾಲೆಂಡರು, ಯಾರೋ ಚಿತ್ರಕಾರ ಒಂದು ಚಿತ್ರ ಬಿಡಿಸಿದ್ದ ಅಂಥದ್ದಿಲ್ಲ. No reference. ಇವ್ರಿಗೆ ಅಸೈನ್ಮೆಂಟ್ ಬಂದಾಗ, ನೀವು ವಿಗ್ರಹ ಕೆತ್ತಬೇಕು ಅಂದಾಗ ವಾರಗಳ ಕಾಲ ಸುಮ್ಮನೆ ಕೂತ್ಕೊಂಡು 4-5 ವರ್ಷದ ಮಕ್ಕಳು ನೋಡ್ತಾ ಇದ್ರಂತೆ. ಗಮನಿಸೋದು, ಮಕ್ಕಳ ನಗು ಹೆಂಗಿರುತ್ತೆ, ಓಡಾಟ ಹೆಂಗಿರುತ್ತೆ, ನಿಂತ್ಕೊಂಡಾಗ ಹೆಂಗೆ ಕಾಣಿಸ್ತಾರೆ ಮಕ್ಕಳು, ಈ ರೀತಿ ಅಬ್ಸರ್ವ್ ಮಾಡಿದ್ರು.
ಎಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ ಇಂಥದ್ದೊಂದು ವಿಗ್ರಹದ ರೆಫರೆನ್ಸು ಅಥವಾ ಇಂಥದ್ದೊಂದು ಫೋಟೋದ ರೆಫರೆನ್ಸು, ಇಂಥ ಚಿತ್ರದ ರೆಫರೆನ್ಸ್ ಏನೂ ಇಲ್ಲ. ತುಂಬ ಅಧ್ಯಯನ ಮಾಡಿದ್ದಾರೆ 4-5 ವರ್ಷದ ಮಕ್ಕಳ ಅವರ ಸ್ವಭಾವ, ಓಡಾಟ, ಆಟ ಆಡೋದು, ನಗದು, ನಿಂತ್ಕೊಳ್ಳೋ ರೀತಿ ಎಲ್ಲವನ್ನು ಅಧ್ಯಯನ ಮಾಡಿ ಆ ನಂತರ ಇವರು ವಿಗ್ರಹ ಕೆತ್ತೋದಕ್ಕೆ ಕೈ ಇಟ್ಟಿದ್ದು. ನಿಮ್ಮ ಪರಿಕಲ್ಪನೆಯಲ್ಲಿ ಬಾಲಕ ರಾಮ ಹೆಂಗಿರ್ತಾನೆ ಕೆತ್ತನೆ ಮಾಡಿ ಅಂತ ಹೇಳಿದ್ರಂತೆ. ಅಂತಿಮವಾಗಿ ನಾವು ಆಯ್ಕೆ ಮಾಡ್ತೀವಿ ಅಂತ ಅವರವರ ಪರಿಕಲ್ಪನೆಯಲ್ಲಿ ಅವರವರು ಕೆತ್ತಿದ್ರು. ನೋಡಿ, ವಿಗ್ರಹ ಕೆತ್ತುತ್ತಾ ಇರೋದು ಒಂದೇ ಜಾಗದಲ್ಲಿ, ಆದರೆ ಒಬ್ಬ ಶಿಲ್ಪಿ ಇನ್ನೊಬ್ಬ ಶಿಲ್ಪಿಯ ವಿಗ್ರಹವನ್ನು ನೋಡ್ತಾ ಇರಲಿಲ್ಲ. ನೋಡಬಾರ್ದು ಅಂತೇನು ಟ್ರಸ್ಟ್ನವ್ರು ಹೇಳಿರಲಿಲ್ಲ, ಇವರೇ ಡಿಸೈಡ್ ಮಾಡ್ಕೊಂಡಿದ್ದು. ನೀವು ಕೆತ್ತುತ್ತಾ ಇರೋದನ್ನು ನಾನು ನೋಡಿದರೆ ನನಗೆ ಇನ್ಫ್ಲೂಯೆನ್ಸ್ ಆಗುತ್ತೆ, ಅದು ಬೇಡ, ನಮ್ಮ ನಮ್ಮ ಪರಿಕಲ್ಪನೆಯಲ್ಲಿ ನಾವು ಮಾಡೋಣ ಅಂತ. ಒಂದೇ ಜಾಗದಲ್ಲಿ ವಿಗ್ರಹ ಕೆತ್ತಲಾಗ್ತಾ ಇತ್ತು, ಒಂದೇ ಕಡೆ 3 ಜನ ಶಿಲ್ಪಿಗಳಿದ್ದರು, ಒಟ್ಟಿಗೆ ಊಟ ಮಾಡ್ತಿದ್ರು, ಒಟ್ಟಿಗೆ ಇರ್ತಿದ್ರು. ಆದರೆ ಒಬ್ಬರ ಕೃತಿಯನ್ನು ಇನ್ನೊಬ್ಬರು ನೋಡಲಿಲ್ಲ, ಒಬ್ಬರು ಶಿಲ್ಪವನ್ನು ಇನ್ನೊಬ್ಬರು ನೋಡಲಿಲ್ಲ, ಒಬ್ಬರು ಕೆತ್ತುತ್ತಾ ಇದ್ದ ಪ್ರತಿಮೆಯನ್ನು ಇನ್ನೊಬ್ಬರು ನೋಡಲಿಲ್ಲ. ಮೈಸೂರಿನ ಅರುಣ್ ಯೋಗಿರಾಜು, ಇಡಗುಂಜಿಯ GL Bhat, ರಾಜಸ್ಥಾನದ ಸತ್ಯನಾರಾಯಣ ಆ ರೀತಿಯಾಗಿ ಕೆತ್ಕೊಂಡು ಬಂದರು. ಟ್ರಸ್ಟ್ ಏನು ಹೇಳಿರಲಿಲ್ಲ ಅವ್ರಿಗೆ, ನೋಡಬಾರ್ದು ನೀವು ಒಬ್ಬರದೊಬ್ಬರದು ಅಂತ. ಆಮೇಲೆ ಮೂರ್ತಿ ಕೆತ್ತನೆಗೆ ಒಂದು ಸಂಪ್ರದಾಯ ಇದೆ ನಮ್ಮಲ್ಲಿ. 700 ವರ್ಷಗಳ ಹಿಂದೆ ಒಂದು ಇವರು ಸತ್ಯನಾರಾಯಣ ಅಂತ ರಾಜಸ್ಥಾನ ಮೂಲದ ಶಿಲ್ಪಿ. 700 ವರ್ಷಗಳ ಹಿಂದಿನ ಸಂಪ್ರದಾಯ ಇತ್ತು. ಒಂದು ಶಿಲ್ಪಿ ಒಂದು ವಿಗ್ರಹವನ್ನು ಕೆತ್ತೋದಕ್ಕೆ ನಿಂತ್ಕೊಂಡ್ರೆ ಆತನಿಗೆ ಕೈ ಕಂಕಣ ಕಟ್ತಾರೆ, ಸಂಕಲ್ಪ ಮಾಡಿಸಿ ಕಂಕಣ ಕಟ್ತಾರೆ. ಟ್ರಸ್ಟ್ನವ್ರು ಮಾಡಿದರು ಅದನ್ನು. ವಿಗ್ರಹ ಕೆತ್ತನೆಯ ಕೆಲಸ ಮುಗಿಯೋ ತನಕ ಆ ಕಂಕಣವನ್ನು ಬಿಚ್ಚುವಂತಿಲ್ಲ. ವಿಗ್ರಹ ಕೆತ್ತನೆಗೆ ಹೋಗುವುದಕ್ಕಿಂತ ಮುಂಚೆ ರಾಮನಾಮ ಜಪ ಮಾಡ್ತಾಯಿದ್ರು. ಆವತ್ತಿನ ಕೆಲಸ ಮುಗಿದ ಮೇಲೆ ರಾಮನಾಮ ಜಪ ಮಾಡ್ತಾಯಿದ್ರು. ಆಹಾರ ಏನಿರಬೇಕು ವಿಗ್ರಹ ಕೆತ್ತನೆಯ ಸಮಯದಲ್ಲೂ ಅನ್ನೋದಕ್ಕೂ ಕೂಡ ಒಂದು ಡಿಸೈಡೆಡ್ ವೇ ಇತ್ತು. ಹಿಂದಿನ ಸಂಪ್ರದಾಯ, 700 ವರ್ಷಗಳಿಂದ ನಡ್ಕೊಂಡು ಬಂದಿರುವ ಸಂಪ್ರದಾಯ. ಅದನ್ನು ವೃತ್ತದಂತೆ ಮಾಡಿದ್ದಾರೆ, ತಪಸ್ಸಿನಂತೆ ಆಚರಣೆ ಮಾಡಿದ್ದಾರೆ. 6 ತಿಂಗಳ ಸಮಯ ತಗೊಂಡಿತ್ತು. 3 ಜನ, GL Bhat ಆಗಿರ್ಬೋದು, ಅರುಣ್ ಯೋಗಿರಾಜ್ ಆಗಿರ್ಬೋದು, ಸತ್ಯನಾರಾಯಣ ಆಗಿರ್ಬೋದು, 3 ಜನ ಈ ದೇಶದ ಶ್ರೇಷ್ಠ ಶಿಲ್ಪಿಗಳ ಪೈಕಿ ಒಬ್ಬೊಬ್ಬರು. ಅದರ ಬಗ್ಗೆ no doubt at all. Arun Yogiraj is the youngest among them. 37 ವರ್ಷ ವಯಸ್ಸು ಇವರಿಗೆ. 11ನೇ ವಯಸ್ಸಿನಿಂದ ಶಿಲ್ಪಕಲೆಯಲ್ಲಿ ಆಸಕ್ತಿ ಇವರಿಗೆ. 5ನೇ ತಲೆಮಾರು ಇವರು ಕುಟುಂಬದಲ್ಲಿ. ಎಜುಕೇಷನ್ ವೈಸ್ MBA ಮುಗಿಸಿದ್ದಾರೆ ಅವರು. MNC ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ರು. ಬಟ್ ಈ ಹೃದಯದ ತುಡಿತ ಅನ್ನೋದೊಂದು ಇರುತ್ತೆ ನೋಡಿ, ಅದೆಲ್ಲ MNC company ಹಂಗೆಲ್ಲ ಏನು ಕಾರ್ಪೊರೇಟ್ ಜಾಬ್ ಮಾಡೋಕ್ಕೆ ಬಿಡೋದಿಲ್ಲ. ಅದು ಬಂದರು ಅವರು, ನನ್ನ ಕುಟುಂಬದ ಕೆಲಸ ಇದು ಅಂತ. ಒಂದಕ್ಕಿಂತ ಒಂದು ಅದ್ಭುತ ಶಿಲ್ಪಗಳನ್ನು ರಚನೆ ಮಾಡಿದ್ರು. ಕೇದಾರನಾಥದಲ್ಲಿರುವ ಶಂಕರಾಚಾರ್ಯ, ನೋಡಿರ್ಬೇಕು ನೀವು ಅದನ್ನು, ಗೂಗಲ್ ಮಾಡಿ ಸಿಗುತ್ತೆ ನಿಮಗೆ. ಶಂಕರಾಚಾರ್ಯರ ಪ್ರತಿಮೆ, ಅದನ್ನು ನರೇಂದ್ರ ಮೋದಿ ಅವರೇ ಲೋಕಾರ್ಪಣೆ ಮಾಡಿದರು. Done by him. ಕರ್ತವ್ಯ ಪಥದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ಪ್ರತಿಮೆ ಅರುಣ್ ಯೋಗಿರಾಜ್ ಮಾಡಿದ್ದು, ಕರ್ತವ್ಯ ಪಥದಲ್ಲಿದೆ. ಅದರದೊಂದು ಸಣ್ಣದೊಂದು ಏನೋ ಮಿನಿಯೇಚರನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರೆಸೆಂಟ್ ಮಾಡಿದರು ಅರುಣ್ ಯೋಗಿರಾಜ್. ಆ ಫೋಟೋ ನೋಡ್ತಾ ಇದ್ದೀರಿ. ಒಂದು ಏನೋ ಬಿಡಿ, ದೇವರ ಆಶೀರ್ವಾದ ಇದೆ ಅವರಿಗೆ. ಅದ್ಭುತ ಕಲಾವಿದ. ನಾನು ಮೊನ್ನೆನೂ ಹೇಳಿದೆ, ಇವತ್ತು ಹೇಳ್ತೀನಿ, ಅವ್ರೊಂದು ಫೇಸ್ಬುಕ್ ಪೇಜ್ ಇದೆ, ತಮ್ಮ ಶಿಲ್ಪಗಳನ್ನು ಹಾಕ್ಕೊಂಡಿದ್ದಾರೆ ಅವರು, ಅದ್ರ ಫೋಟೋ ಹಾಕ್ಕೊಂಡಿದ್ದಾರೆ ನೋಡ್ರಿ ಅವನ್ನ. ಆ ವಿಗ್ರಹ, ದೇವ ದೇವತೆಗಳ ವಿಗ್ರಹದ ಮೇಲೆ ದೇವ ದೇವತೆಗಳ ಕಳೆಯನ್ನು ತರದಿದೆಯಲ್ಲ, ನೆಕ್ಸ್ಟ್ ಇಂಪಾಸಿಬಲ್, ಭಾಳ ಕಷ್ಟ. ಕಲ್ಲಿನಲ್ಲಿ ಅದನ್ನು ತರೋದು. ಯಾಕೆ ಹೇಳ್ತೀನಿ ಅಂದರೆ, ಸುಮ್ಮನೆ ಕಂಪ್ಯಾರಿಸನ್ಗೆ ಬಾಹುಬಲಿ ವಿಗ್ರಹಗಳು ಭಾಳ ಇದ್ದಾವೆ, ಗೊಮ್ಮಟೇಶ್ವರ ವಿಗ್ರಹಗಳು ಅನೇಕ ಕಡೆಗಳಲ್ಲಿದ್ದಾವೆ. ಒಂದು ಸಲ ಹೋಗಿ ಶ್ರವಣ ಬೆಳಗೊಳದ ನೋಡಿ. ಶ್ರವಣ ಬೆಳಗೊಳದ ಬಾಹುಬಲಿ ವಿಗ್ರಹ ನೀವು ಯಾರಿಗಾರು ಅದರ ವಿಶೇಷವಾದ ಆಸಕ್ತಿ ಇದ್ದರೆ ಅದಕ್ಕೆ ಅರ್ಥ ಆಗುತ್ತೆ. 5 ಕಡೆಗಳಲ್ಲಿ ನಿಂತ್ಕೊಂಡಾಗ 5 ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ ಆ ವಿಗ್ರಹ. 5 ರೀತಿಯ ಮುಖಭಾವಗಳು ಬರ್ತವೆ. ಅದನ್ನು ನೋಡಿದ ಮೇಲೆ ಇತ್ತೀಚಿನ ವರ್ಷಗಳಲ್ಲಿ, ಇತ್ತೀಚಿನ ದಶಕಗಳಲ್ಲಿ ನಿರ್ಮಾಣಗೊಂಡಂಥ ವಿಗ್ರಹಗಳನ್ನು ನೋಡ್ಕೊಂಬನ್ನಿ. ಶ್ರವಣ ಬೆಳಗೊಳದ ಆ ವಿಗ್ರಹದ ಮೇಲಿನ ಕಳೆ ಎಲ್ಲೂ ಬರೋದಿಲ್ಲ, ಬಂದಿಲ್ಲ. That is my observation. ಇಲ್ಲ, ಇಂಥದ್ದೊಂದು ವಿಗ್ರಹ ಇದೆ ನೋಡಿ ಬಾಹುಬಲಿದು, ಗೊಮ್ಮಟೇಶ್ವರಂದು, ಇದು ಕಳೆ ತುಂಬ ಚೆನ್ನಾಗಿದೆ ಅಂದರೆ I am ready to accept it, but ನನ್ನ ಕಣ್ಣಿಗಂತೂ ಬಿದ್ದಿಲ್ಲ. ಶ್ರವಣ ಬೆಳಗೊಳದ ಆಗಿನ ಕಾಲದಲ್ಲಿ ಚಾವುಂಡರಾಯ ಕೆತ್ತಿಸಿದಂಥ ಆ ವಿಗ್ರಹದ ಕಳೆ ಇನ್ಯಾವ ವಿಗ್ರಹಕ್ಕೂ ಬಂದಿಲ್ಲ. ಇದು ನೋಡಿ ಅರುಣ್ ಯೋಗಿರಾಜರ ವಿಗ್ರಹಗಳ ಮುಖಭಾವವನ್ನು ನೋಡಿ ನೀವು, ದೇವತೆ ಮುಂದೆ ಕುತ್ಕೊಂಡಂಗೆ ಅನಿಸುತ್ತೆ. He is blessed. ನಾನು ಫೇಸ್ಬುಕ್ಕಲ್ಲಿ ಮೆಸೇಜ್ ಹಾಕಿದ್ದೆ ಅವ್ರಿಗೆ, I am your greatest fan ಅಂತ. ಅವರ ವಿಗ್ರಹ ಫೈನಲ್ ಆಗಿದೆ. ಇದನ್ನು ಘೋಷಣೆ ಮಾಡಬೇಕು, ಟ್ರಸ್ಟ್ನವ್ರು ಘೋಷಣೆ ಮಾಡಬೇಕು. ಅರುಣ್ ಯೋಗಿರಾಜ್ ಸಹಜ ಅಮ್ಮನ ಹತ್ರ ಸಂತೋಷ ಹಂಚ್ಕೊಂಡಿದ್ದಾರೆ, ತಾಯಿ ಹತ್ರ ಸಂತೋಷ ಹಂಚ್ಕೊಂಡಿದ್ದಾರೆ. ನೋಡಿ ಅವ್ರ ಗಣೇಶನ ನೋಡಿ, ಆ ಡಿಟೇಲಿಂಗ್ ನೋಡಿ ಅದರಲ್ಲಿ, ಬಾ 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 ಬಾ. ಅರುಣ್ ಯೋಗಿರಾಜ್ ತಾಯಿ ಹತ್ರ ಸಂತೋಷ ಹಂಚ್ಕೊಂಡಿದ್ದಾರೆ, ನಾನು ಕೆತ್ತಿದ ವಿಗ್ರಹನೇ ಫೈನಲ್ ಆಗಿದೆ ಅಂತ. ಟ್ರಸ್ಟ್ ಅಧಿಕೃತವಾಗಿ ಘೋಷಣೆ ಮಾಡುತ್ತೆ. ಮಾಡಿದಾಗ ಈ ನ್ಯೂಸ್ ಅನ್ನು ಕನ್ಫರ್ಮ್ಡ್ ನ್ಯೂಸ್ ಅಂತ 10ನೇ ತಾರೀಖಿನ ಒಳಗೆ ಮಾಡ್ತಾರೆ. ಯಾಕಂದರೆ 17ನೇ ತಾರೀಖಿನಿಂದ ಆ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ. ಸರಯೂ ನದಿಗೆ ತೆಗೆದುಕೊಂಡು ಹೋಗಿ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಆ ನಂತರ ಉಳಿದ ಧಾರ್ಮಿಕ ಪ್ರಕ್ರಿಯೆಗಳು ಶುರುವಾಗ್ತವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.